ತಕ್ಷಣ ನಾನು ಇದಾದ ಮೇಲೆ ನಾನೆಲ್ಲ ಹೊರಗಡೆ ಒಂದು ವಾರ ನನ್ನ ಖಾಸಗಿ ಪ್ರವಾಸಕ್ಕೆ, ಆ, ನಾಳೆಯಿಂದ ಯಾರಿಗೂ ಸಿಗುದಿಲ್ಲ ನಾನು. ಅದು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರು ಬರಕ್ ಹೋಗ್ಬೇಡಿ. ನಾನು ಹುಡುಕೊಂಡು ಒಂದು ವಾರ ನಾನು ಇರುವುದಿಲ್ಲ. ಬಂದ ಮೇಲೆ ಆ ತುಮಕೂರು ದೊಡ್ಡಬಳ್ಳಾಪುರದ ಪ್ರಾಬ್ಲಮ್ ಏನಿದೆ ಮತ್ತು ಫಾರೆಸ್ಟ್ ಪ್ರಾಬ್ಲಮ್ ಏನಿದೆ ಅದನ್ನ ನಾನು ಸದ್ಯಕ್ಕೆ ಸಾರ್ಟ್ ಔಟ್ ಮಾಡ್ತೀನಿ. ಚೀಫ್ ಮಿನಿಸ್ಟರ್ ಕೂಡ ಈಗಾಗಲೇ ನಾವೆಲ್ಲ ಹೇಳಿದ್ದೇವೆ, ಇದೊಂದು ಚಾಲೆಂಜಿಂಗ್ ಜಾಬ್. ಸೊ ನಾನೇನು ನಮ್ಮ ಫ್ರೆಂಡು ಸುಧಾಕರ್ ಹೇಳಿದ್ದಾರೆ, M P M P Sudhakar ತಾನೆ, ಮಂತ್ರಿ ಸುಧಾಕರ್,
ಸಂಸದ ಸುಧಾಕರ್ ಇಲ್ಲ, ಸಂಸದ ಸಂಸದ ಸುಧಾಕರ್ ಅವರೇ.
ಇಬ್ರು ಸುಧಾಕರ್ ಇದ್ದಾರೆ, ಮೂರು ಸುಧಾಕರ್ ಇದ್ದಾರೆ, ಇಬ್ರು ಮಂತ್ರಿ ಇದ್ದಾರೆ, ಇಬ್ರು ಎಂ ಪಿ ಇದ್ದಾರೆ,
ಮಾಜಿ ಸಚಿವರು.
ಮಾಜಿ ಸಚಿವರು ಸುಧಾಕರ್ ಏನ್ ಹೇಳಿದ್ದಾರೆ, ಇದನ್ನ ಚಾಲೆಂಜಿಂಗ್ ಆಗಿ ತಗೋಣ, ಬಹಳ ಗೌರವದಿಂದನೂ ಸ್ವೀಕಾರ ಮಾಡೋಣ, ಸಲಹೆ ತೆಗೆದುಕೊಳ್ಳೋಣ. ಇದು ಅವರಿಗೆ ಅವ್ರ ಭೂಮಿಲಿ ನಡೀತು ಪೂಜೆ, ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲೇ ನಡೀತು. ಅವ್ರಾಗ್ಲಿ ಅಂತ ಆಸೆ, ಅವ್ರ ಆಸೆನ ನೆರವೇರಿಸೋಣ. ತಕ್ಷಣ ನಾನು ಇದಾದ ಮೇಲೆ ನಾನೆಲ್ಲ ಹೊರಗಡೆ ಒಂದು ವಾರ ನನ್ನ ಖಾಸಗಿ ಪ್ರವಾಸಕ್ಕೆ, ಆ, ನಾಳೆಯಿಂದ ಯಾರಿಗೂ ಸಿಗುದಿಲ್ಲ ನಾನು. ಅದು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರು ಬರಕ್ ಹೋಗ್ಬೇಡಿ. ನಾನು ಹುಡುಕೊಂಡು ಒಂದು ವಾರ ನಾನು ಇರುವುದಿಲ್ಲ. ಬಂದ ಮೇಲೆ ಆ ತುಮಕೂರು ದೊಡ್ಡಬಳ್ಳಾಪುರದ ಪ್ರಾಬ್ಲಮ್ ಏನಿದೆ ಮತ್ತು ಫಾರೆಸ್ಟ್ ಪ್ರಾಬ್ಲಮ್ ಏನಿದೆ ಅದನ್ನ ನಾನು ಸದ್ಯಕ್ಕೆ ಸಾರ್ಟ್ ಔಟ್ ಮಾಡ್ತೀನಿ. ಚೀಫ್ ಮಿನಿಸ್ಟರ್ ಕೂಡ ಈಗಾಗಲೇ ನಾವೆಲ್ಲ ಹೇಳಿದ್ದೇವೆ, ಇದೊಂದು ಚಾಲೆಂಜಿಂಗ್ ಜಾಬ್. ಸೊ ನಾನೇನು ನಮ್ಮ ಫ್ರೆಂಡು ಸುಧಾಕರ್ ಹೇಳಿದ್ದಾರೆ, M P M P Sudhakar ತಾನೆ, ಮಂತ್ರಿ ಸುಧಾಕರ್,
ಸಂಸದ ಸುಧಾಕರ್ ಇಲ್ಲ, ಸಂಸದ ಸಂಸದ ಸುಧಾಕರ್ ಅವರೇ.
ಇಬ್ರು ಸುಧಾಕರ್ ಇದ್ದಾರೆ, ಮೂರು ಸುಧಾಕರ್ ಇದ್ದಾರೆ, ಇಬ್ರು ಮಂತ್ರಿ ಇದ್ದಾರೆ, ಇಬ್ರು ಎಂ ಪಿ ಇದ್ದಾರೆ,
ಮಾಜಿ ಸಚಿವರು.
ಮಾಜಿ ಸಚಿವರು ಸುಧಾಕರ್ ಏನ್ ಹೇಳಿದ್ದಾರೆ, ಇದನ್ನ ಚಾಲೆಂಜಿಂಗ್ ಆಗಿ ತಗೋಣ, ಬಹಳ ಗೌರವದಿಂದನೂ ಸ್ವೀಕಾರ ಮಾಡೋಣ, ಸಲಹೆ ತೆಗೆದುಕೊಳ್ಳೋಣ. ಇದು ಅವರಿಗೆ ಅವ್ರ ಭೂಮಿಲಿ ನಡೀತು ಪೂಜೆ, ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲೇ ನಡೀತು. ಅವ್ರಾಗ್ಲಿ ಅಂತ ಆಸೆ.